26ನೇ ತಾರೀಕುವರೆಗೂ ನಮ್ಮ ಮನಸ್ಸಿನಲ್ಲಿ ಇರಬೇಕಾಗಿದ್ದು ಕ್ರಮ ಸಂಖ್ಯೆ 4. ಕ್ರಮ ಸಂಖ್ಯೆ 4 ಪಕ್ಕದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅಂತ ಅವ್ರ ಭಾವಚಿತ್ರ ಇರ್ತದೆ. ಅದರ ಪಕ್ಕದಲ್ಲಿ ಕಮಲ ಇರ್ತದೆ. ಅದರ ಮೇಲೆ ನಾವು ಒತ್ತಬೇಕು.
ಜಲ್ ಜೀವನ್ ಮಿಷನ್ ಇದರಲ್ಲಿ ಮನೆ ಮನೆಗೆ ನಲ್ಲಿ ಮೂಲಕ ನೀರಿನ ಯೋಜನೆಯನ್ನ ಇಡೀ ದೇಶದ ಜನರಿಗೆ ಕೊಡುವಂತ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ವರ್ಷದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ತಾವೇ ಕೇಳ್ಕೊಳ್ಳಿ. ಆಗಿದೆಯಾ ಏನಾದ್ರು? ಬಸ್ ಬರ್ತಾ ಇದೆಯಾ ಸರಿಯಾಗಿ? ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಸಿಗ್ತಾ ಇದೆಯಾ? 25 ಕೋಟಿ ಬಡವರನ್ನ ಬಡತನ ರೇಖೆಗಿನ್ನ ಮೇಲೆ ಎತ್ತುವಂತ ಪ್ರಾಮಾಣಿಕ ಕೆಲಸ ಯಾರು ಮಾಡಿದ್ದಾರೆ? ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇವತ್ತು ಹಾಲು ಉತ್ಪಾದಕರ ಒಕ್ಕೂಟ, ಹಾಲು ಒಕ್ಕೂಟವನ್ನ ನಮ್ಮ ಪಕ್ಷದವ್ರು ನಾವು ಮಾಡಿದ್ವಿ, ನಮ್ಮ ಸರ್ಕಾರ. ಕಾಂಗ್ರೆಸ್ ಬಂದ ಮೇಲೆ ಅದನ್ನ ರದ್ದು ಮಾಡಿ ಕೋಲಾರಕ್ಕೆ ಮಾಡಿದೆ. ನಾನ್ ನಿಮಗೆ ಮಾತು ಕೊಡ್ತೇನೆ, MP ಆದ್ಮೇಲೆ ಹಾಲು ಒಕ್ಕೂಟವನ್ನ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ತಂದು ಸ್ಥಾಪನೆ ಮಾಡುವಂತ ಕೆಲಸ ಮಾಡ್ತೇನೆ.
ಇದೊಂದು ನಮ್ಮ ದೇಶದ ಚುನಾವಣೆ ಆಗಿರೋದ್ರಿಂದ ನಾವೆಲ್ಲರೂ ಸುಧಾಕರ್ ಅವ್ರ ಜೊತೆ ನಿಂತ್ಕೊಬೇಕು, ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು. ಇದು ನಾವೆಲ್ಲರೂ ಮಾಡಬೇಕಾಗಿರುವಂತಹ ಪ್ರತಿಜ್ಞೆ.